ಸರ್, ಅವ್ರು ಅನ್ನೋದ್ರ ಹಿಂದಿನ ಉದ್ದೇಶ ಏನಂತ ಸರ್? ಈಗ ಬೇರೆ ಪಕ್ಷ ಕಟ್ ಅಲ್ಲ ಸರ್, ಬೇರೆ ಪಕ್ಷ ಕಟ್
ಅವ ಯಡ್ಡಿಯೂರಪ್ಪ ಹೇಳಿರ್ತಾನ ಮತ್ತು ಮಗ್ಗಲ ಮತಕ್ಷೇತ್ರ ಮಗ್ಗಲ ಅದು ಹಿರೇಕರೂರ, ಅದು ಯಾವ್ದಾರ ಶಿಕಾರಿಪುರ, ಒಂದು ಹಳ್ಳಿ ಶಿಕಾರಿಪುರ ಬರ್ತೈತಿ, ಒಂದು ಹಿರೇಕರೂರು ಬರ್ತದೆ. ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು, ಇವ್ರನ್ನ ಅವ್ರು ಸಮಾಧಾನ. ಆ ಬಣಕಾರತ್ತು ಒಬ್ಬ ಪ್ರಾಮಾಣಿಕ ಮನುಷ್ಯ ಇದ್ರಲ್ಲ, ನಮ್ಮ ಪಕ್ಷದ ಕ ಎಮ್ ಎಲ್ ಎ ಇದ್ರು.
ಉದ್ದೇಶ
ಅವ್ರ ತಂದೆಯವರು ಬಿ ಜಿ ಬಣಕಾರ ಸ್ಪೀಕರ್ ಇದ್ರು. K S R T C ಬಸ್ನಾಗ ಅಡ್ಡಾಡ್ತಿದ್ವಿ ಒಬ್ಬ ಎಮ್ ಎಲ್ ಎ. ಇವತ್ತು ಯಾರೇ ನಮ್ಮ ನಾವು ಯಾರು ಅಡ್ಡಾಡ್ತೀವ, ಆಟ ಪ್ರಾಮಾಣಿಕ ಮನುಷ್ಯನದು ಬಣಕಾರ. ಅಂಥವ್ರು ಬಲಿ ಕೊಟ್ರು ಯಡ್ಡಿಯೂರಪ್ಪ ತಮ್ಮ ಸ್ವಾರ್ಥಕ್ಕೆ.
ಸರ್, ಯಾಕೆ ಹೈಕಮಾಂಡ್ ಸೀರಿಯಸ್ ಆಗಿ ಪರಿಗಣಿಸ್ತಾ ಇಲ್ಲ? ಇಷ್ಟೆಲ್ಲ ಇದ್ರು ಸರ್, ನೀವು ಆರೋಪ ಮಾಡ್ತಾ ಇದ್ದೀರಲ್ಲ ಸರ್,
ನೀವು ಮೇಲೆ ಮೊದಲಿಂದನೂ ನೀವು ಹೇಳ್ತಾ ಬಂದಿದ್ದೀವಿ
ಅವರಿಗೆ ಮಣೆ ಹಾಕ್ತಾರೆ ಯಾಕೆ ಹೈಕಮಾಂಡ್?
ಯಾಕನ್ನೋದು ನೀವೇ ಸಂಶೋಧನೆ ಮಾಡ್ರಿ.
ಸರ್. ಏನಾದ್ರು ಒಂದಾದ್ರೂ ಹುದ್ದೆ ಕೊಡ್ಬೇಕಾಯ್ತು ಸರ್ ಅವಾಗ, ಅಟ್ಲೀಸ್ಟ್ ಸಚಿವ ಸ್ಥಾನ ಕೊಡ್ಬೇಕಾಯ್ತು.
ಯಾರಿಗೆ ಯಾರಿಗೆ ಇಲ್ಲ, ಯಾರಿಗೆ ನಾ ಬೇಡೇ ಇಲ್ಲಲ್ರಿ.
ತದನಂತರ ತಮಗ್ ಸರ್ ತಮಗ್ ಸರ್ ಸರ್ ಬೇ
ನಾ ಅವ್ರಿಗೆ ಹೋಗಿ ಎಲ್ಲಿ ಅಪ್ಪಾಜಿ ಅಲ್ಲಿ ನಾವು ಸಿದ್ದೇಶ್ವರ ಅಪ್ಪರಿಗೆ ಅಪ್ಪರ ಅಟ್ಟೆ, ಯಡಿಯೂರಪ್ಪಗೆ ಅಪ್ಪಾಜಿ ಅನ್ನೋದು, ಕಾಲು ಮುಗಿಯೋದು, ಯಡಿಯೂರಪ್ಪ ರಾತ್ರಿ ಎಲ್ಲ ವ್ಯವಸ್ಥೆ ಮಾಡೋದು ನಾವು ಮಾಡಿಲ್ಲ. ಅದಕ್ಕಾಗಿ
ಸರ್ ಈಗ ಈಗ ಈಗೇನ ಈಗ ಏನಂತಾರ ಸರ್, ಈಗ ಸೆಂಟ್ರಲ್ ಅಲ್ಲೂ yatnal ಜೊತೆ ಯಾರು ಇದಾರ ಸರ್?
ಯಾರೂ ಇಲ್ಲಪ್ಪ ಜಗತ್ತಿನಾಗ, ಯಾರೂ ಯಾರು ಕೂಡ ಇಲ್ಲ.
ಬಿಜೆಪಿಯಲ್ಲಿ ಒಂಟಿ ಆದ್ರ ಅನ್ನೋ ಸರ್ yatnal ಅಲ್ಲ ಸರ್, yatnal ಏಕಾಂಗಿ ಆದ್ರ ಅಂತ ಸರ್ ಎಲ್ಲ ಒಂದ್ ಕಡೆ.
ಮುಂದೇನು ಕರೋನಾದಾಗ ಯಾರು ಕೂಡ ಯಾರಿದ್ರು? ಅಪ್ಪ ಮಕ್ಕಳಿಗೆ ಬಂದ್ರೆ ಮಕ್ಕಳೇ ನೋಡ್ಯಾರೇನು, ಮುಟ್ಟ್ಯಾರೇನು, ಮ ಹೆಂಡತಿ ಮಕ್ಕಳ್ಯಾರ ಮುಟ್ಟ್ಯಾರೇನು? ಹಂಗೆ ನಾವು ಯಾರು ಬೇಕಾಗಿಲ್ಲ ನನಗೆ. ಜನ ನನ್ನ ಹಿಂದದಾರ. ನೀವು ಚಾಮರಾಜನಗರನಾಗ ಕೇಳ್ರಿ, ಕೋಲಾರನಾಗ ಕೇಳ್ರಿ, ಇಲ್ಲಿ ಬಸವ ಕಲ್ಯಾಣದಾಗ ಕೇಳ್ರಿ, ಏನು ಹೇಳ್ತಾರೆ ಗೌಡ್ರ ನೀವು ಹಿಂಗೆ ಇರತ್ತಾರ. ಮುಖ್ಯಮಂತ್ರಿ ಬಗ್ಗೆ ಏನೂ ಆಗೋದು ಬೇಡ, ಒಬ್ಬ ಖಡಕ್ ಮಾತಾಡೋ ಬೇಕಾಗೈತಿ ರಾಜ್ಯಕ್ಕೆ.
ಅಲ್ಲ, ನೀವು ಆದ್ರ ಕ್ಷೇತ್ರಕ್ಕೆ ಅನುಕೂಲ ಅಂತ ಜನರು ಏನಾರ ಆದ್ರ ಕ್ಷೇತ್ರಕ್ಕೆ ಅನುಕೂಲ.
ಹ್ಞೂ ಏನೂ ಇಲ್ಲ ಅಂದ್ರೆ ಬಿಜಾಪುರ ರೇಟ್ ಡೆವಲಪ್ ಮಾಡಿನ ಮಾಡೀನಿಲ್ಲ. ಭಾರತ ದೇಶದ ಆರನೇ ಒಳ್ಳೆಯ ಗಾಳಿ ಇರುವಂಥ ನಗರ ನಾನೇ ಮಾಡಿದ್ದಲ್ಲ. ಇಷ್ಟೆಲ್ಲ ಡ್ರೈನೇಜ್, ರೋಡ, ಲೈಟ್. ಈಗ ಹೆಂಗೈತಿ ಬಿಜಾಪುರ? ಮೊದಲು ಹೆಂಗೆ ಧೂಳು ಧೂಳಿತ್ತು, ನಿಮ್ಮೆಲ್ಲ ಕ್ಯಾಮ್ರಾ ಮ್ಯಾಗ ಎಷ್ಟು ಧೂಳು ಕುಂಟಿರ್ತಿತ್ತು. ಈಗ ನೋಡ್ರಿ ಎಲ್ಲ ಕ್ಯಾಮ್ರಾಗಳು ಎಷ್ಟು ಸುತ್ತದಾವ. ನನ್ನ ಹಿಂದೆ.